ಹಾಯ್ ಹೆಲೋ ಎವ್ರಿವನ್, ಭಾನುವಾರ ಬೆಳಿಗ್ಗೆ ಮೂಡಿಗೆರೆ ಹತ್ತಿರ ಇರೋ ಕೂಡಿಗೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ತಿಂಡಿ ಉಪ್ಪಿಟ್ಟು ಮಾಡಿದೆ, ತಿನ್ಕೊಂಡು 7:30 ಅಷ್ಟೊತ್ತಿಗೆಲ್ಲ ಮನೆ ಬಿಟ್ವಿ. ಸೊ ನನ್ನ ಮೈದ್ನ ಮಂಜು ತಮ್ಮ ಸ್ಯಾಟರ್ಡೆ ನೈಟ್ ಹೇಳಿದರು, ಮಂಜನ ಬೆಳಗ್ಗೆ ಬೇಗ ಹೊರಡಿ ಹೋಗೋಣ ಅಂತ. ಸೊ ಎಲ್ಲರೂ ಒಟ್ಟಿಗೆ ಹೊರಟ್ವಿ. ಸೊ ಇವನ್ ಅವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ಇವನ್ ಮಾವ ಕೂಡ ಜೊತೇಲಿ ಬಂದಿದ್ದರು. ಈವನ್ ಫೋನ್ ಕಾಲ್ ಕೂಡ ಮಾಡ್ಕೊಂಡು ಹೋಗಿದ್ವಿ ಅಲ್ಲಿ ಗೊತ್ತಿರೋರಿಗೆ. ಸೊ ಅವ್ರು ಹೇಳಿದರು ಬೇಗ ಬನ್ನಿ, ಸೊ ಬೇಗ ಪೂಜೆ ಮುಗಿಯುತ್ತೆ, ಇಲ್ಲ ಅಂದರೆ ತುಂಬ ರಶ್ ಆಗುತ್ತೆ ಮತ್ತು ತುಂಬ ಬಿಸಿಲು ಜಾಸ್ತಿ. ಈವನ್ ಟೋಕನ್ ನಂಬರ್ ಆರ್ಡರಲ್ಲೇ ಬಿಡೋದು. ಒಂದ್ಸಲಿ ಪೂಜೆ ಮಾಡಬೇಕಾದ್ರೆ ಒಂದು 10 ಫ್ಯಾಮಿಲಿನ ಒಟ್ಟಿಗೆ ನಿಲ್ಲಿಸ್ಬಿಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ದಲಿತರ ಪೂಜೆ ಅಂದರೆ ಎಲ್ಲಿಲ್ಲದ ಪ್ರೀತಿ. ಇವರನ್ನು ನಂಬಿರುವ 50ಕ್ಕೂ ಹೆಚ್ಚು ದಲಿತ ಕುಟುಂಬಗಳು ಮಾಟ ಮಂತ್ರಕ್ಕೆ ವಿಭಿನ್ನವಾಗಿ ಬ್ರೇಕ್ ಹಾಕಿದಾರಂತೆ. ಜನರ ಕಣ್ಣು ಬಿದ್ದು ಹಾಳಾದವರಿಗೆ ಇಲ್ಲಿನ ದಲಿತರ ಪೂಜೆ ರಾಮಬಾಣ. ಹೌದು, ರಾಜ್ಯದ ಹತ್ತಾರು ಜಿಲ್ಲೆಯ, ದೇಶದ ಹತ್ತಾರು ರಾಜ್ಯದ ಸಾವಿರಾರು ಜನ ಗುರುವಾರ ಭಾನುವಾರ ಬಂತೆಂದರೆ ಸಾಕು, ಮೂಡಿಗೆರೆ ತಾಲೂಕಿನ ಕೆಸೊಳ್ಳಿನಲ್ಲಿ ಹರಿದು ಹೋಗುವ ಹೇಮಾವತಿ ನದಿ ತಟದಲ್ಲಿ ಕೈ ಮುಗಿದು ನಿಲ್ಲುತ್ತಾರೆ. ಇದು ಮಲೆನಾಡಿನ ವಿಶೇಷ. ಇದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯ ಹೇಮಾವತಿಯ ನದಿ ದಡ. ಹರಿಯುವ ನೀರು ಎಷ್ಟು ಅಪಾಯವೋ ಕೆಲಸ ಕಾರ್ಯಗಳಿಗೂ ಅಷ್ಟೇ ಒಳ್ಳೆಯದು. ದುಷ್ಟ ಹಾಗೂ ದೈವಶಕ್ತಿಯ ಕೆಲಸಕ್ಕೆ ಹರಿಯುವ ನೀರುಕ್ಕಿಂತ ಸೂಕ್ತವಾದ ಸ್ಥಳ ಬೇರೆ ಇಲ್ಲ. ಹರಿಯುವ ನೀರಿನ ಬಳಿ ಮಾಡುವ ಪೂಜೆ ಕೆಟ್ಟದವರ ವಿರುದ್ಧ ವಿಶೇಷವಾದ ಫಲ ನೀಡುತ್ತೆ ಅನ್ನೋದು ಸಾಂಪ್ರದಾಯಿಕ ನಂಬಿಕೆ. ರಾಜ್ಯ ಹಾಗೂ ದೇಶದ ಸಾವಿರಾರು ಜನರಿಗೆ ಕೆಸವಳು ಕೂಡಿಗೆ ಅಂದರೆ ಭಯ ಹಾಗೆ ಗೌರವ. ಎಂತಹ ಮಾಟ ಮಂತ್ರ ಕಣ್ಣಾಸ್ರಕ್ಕೂ ಇಲ್ಲಿ ಬ್ರೇಕ್ ಹಾಕ್ತಾರಂತೆ. ವಾಹನಗಳಿಗೆ ಪೂಜೆ ಮಾಡಿದರೆ ಅಪಾಯವಿಲ್ಲ. ಮದುವೆಯ ಬಳಿಕ ವಧುವರರು ಆಸರ ತಗ್ಸ್ಕೊಂಡ್ರೆ ಒಳ್ಳೆಯದಂತೆ. ಕಟ್ಟಿದ ಹರಕೆ ಮಿಸ್ ಆಗಲ್ಲ. ಹೇಮಾವತಿ ನದಿ ದಡದಲ್ಲಿ ದಲಿತರ ಮಾಡುವ ಪೂಜೆಗೆ ಒಂದು ನಂಬಿಕೆ ಇದೆ. ಇಲ್ಲಿ ಬರೋರು ಸಂಖ್ಯೆಯಲ್ಲಿ ನೂತನ ವಧುವರರೇ ಜಾಸ್ತಿ. ಬಂದವರಲ್ಲಿ ಸಮೃದ್ಧ ಜೀವನ ಕಂಡವರೇ ಹೆಚ್ಚು. ಇಲ್ಲಿಯ ಕಮಿಟಿ ಅಧ್ಯಕ್ಷರು ಸಿದ್ದೇಶ್ ಅವರು ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ, ಬನ್ನಿ ತಿಳಿಯೋಣ.
ಹೆಸರು ಸಿದ್ದೇಶ್ ಅಂತ, ಕೆಸವಳು ಕೂಡಿಗೆ ಇದು. ಇಲ್ಲಿದು ಕಣ್ಣು ದೃಷ್ಟಿ ತೆಗೆಯೋದಂತ, ಮನುಷ್ಯನ ಕಣ್ಣು ಬಿದ್ದ ಕಣ್ಣಿಟ್ರೆ ಮರೆ ಮುರಿದಿತ್ತು ಅಂತ ಹಿಂದರ ಒಂದು ಇದು. ಇಲ್ಲಿ ಮುನ್ನ ಒಂದು ದೃಷ್ಟಿ ತೆಗೆಯೋ ಸ್ಥಳ. ಯಾವುದೇ ಒಂದು ವೆಹಿಕಲ್ಗಳು ತರ್ತೀರಿ, ಅದಕ್ಕೆ ಮನುಷ್ಯನ ಕಣ್ಣು ಇಡ್ತಾರೆ. ಒಂದು ಯಾವುದೇ ಒಂದು ಜಮೀನು ಕೊಂಡ್ರೆ ಆಗಿರಲಿ, ಯಾವುದೇ ಒಂದು ವ್ಯವಹಾರಗಳಲ್ಲಿ ಮನುಷ್ಯ ಒಂದು ಇದಿದ್ರೆ ಒಂದು ಸ್ವಲ್ಪ ಯಾವ್ದಾದ್ರು ಒಂದು ವೆಹಿಕಲ್ ವಾಹನಗಳು ತಂದರೆ ಆ ಮನುಷ್ಯ ಅಯ್ಯೋ ಅಂತ ಕಣ್ಣಿಟ್ರೆ ಅದು ಒಂದು ಎಲ್ಲ ಒಂದು ಕಡೆ ಇದಾಗ್ತದೆ. ಅದಕ್ಕೋಸ್ಕರ ಇಲ್ಲಿ ನಾವು ಏನೇ ಇದ್ರೂ ದೃಷ್ಟಿ ಹೊಡೆಯುವಂಥ ಈ ಸ್ಥಳ ಇದು ಕೂಡಿಗೆ. ಏನು ಹೇಮಾವತಿ ನದಿ ಇದೆ, ಆ ನದಿ ಮತ್ತು ಎರಡು ಈಗಾಗಲೇ ಒಂದು ಸಂಗಮದಲ್ಲಿ ಹೊಡೆಯುವಂಥದ್ದು ಇದು ಪೂಜೆ. ಏನು ಅದು ಆ ಸ್ಥಳದಲ್ಲಿ ಒಂದು ಮಣ್ಣಿನ ಮಡಿಕೆ ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ವೀಳ್ಯದೆಲೆ, ನಾವು 9 ನವಧಾನ್ಯ, ಅರ್ಶಿನ, ಕುಂಕುಮ ಎಲ್ಲ ನಾವು ಇಟ್ಟು ಅದರೊಳಗಡೆ ನಿಮ್ಮನ್ನ ಮುಂದೆ ಅದ್ರ ಮಡಿಕೆ ಬಂದಂಥ ಭಕ್ತಾದಿಗಳನ್ನ ಮುಂದೆ ಅದ್ರ ಎದುರುಗಡೆ ಕೂರಿಸ್ಬಿಟ್ಟು ಮತ್ತೆ ನಾವು ಅವರಿಗೆಲ್ಲ ಏನು ಒಡೆದು ಒಳಗೆ ಹೊಡಿತೀವಿ. ಅದು ಇದನ್ನ ಆ ದೃಷ್ಟಿ ಏನೇ ಆ ಮನುಷ್ಯನ ಮೇಲೆ ಕಣ್ಣು ಬಿದ್ದಿದ್ರು ಆ ದೃಷ್ಟಿ ಒಳೆಯಲ್ಲಿ ಹೊಡೆದು ಹೋಗ್ತದೆ. ಆಮೇಲೆ ಮತ್ತೆ ಹೊಸ ದಂಪತಿಗಳಿಗೆ ಮದುವೆಯಲ್ಲಿ ಸಾವಿರಾರು ಜನ ಸೇರಿರ್ತಾರೆ. ಅಂತ ಟೈಮಲ್ಲಿ ಏನಾಗುತ್ತೆ, ಮನುಷ್ಯನ ಕಣ್ಣು ಅವರಿಗೂ ಅಷ್ಟೇ ಎಲ್ಲ ಜನದ ಕಣ್ಣು ಬಿದ್ದಿರ್ತಾವಂತ. ಅದಕ್ಕೋಸ್ಕರ ಒಂದು ಬಾಸಿಂಗ ಅಂತ ಒಂದು ಬಾಸಿಂಗ ಕಟ್ಟಿರ್ತಾರೆ. ಆ ಬಾಸಿಂಗಕ್ಕೆ ನಾವು ಒಂದು ಆ ಬಾಸಿಂಗ ಚೂರು ತಂದು ಆ ದಂಪತಿಗಳು ಕೋಳಿ ಮತ್ತು ಅನ್ನ ಅಕ್ಕಿ ಇಟ್ಟು ಎಲ್ಲ ಆ ಥರದ್ದು ಒಂದು ಅವರಿಗೂ ಒಂದು ದೃಷ್ಟಿ ತೆಗೆಯುವಂಥದ್ದು ಇದು ಒಂದು ಸಂಪ್ರದಾಯ ಇಲ್ಲಿ. ಮತ್ತೆ ಈ ಹೊಸ ಈಗಾಗಲೇ ಈಗ ಡಿಸೆಂಬರ್ ಏನು ಹೊಸ ಹೊಸ ಫಸಲುಗಳು ಬರ್ತದೆ, ಕಾಫಿ, ಮೆಣಸು, ಈ ಕೆಲವು ಈ ಮನುಷ್ಯ ಕಣ್ಣಿಟ್ರೆ ಆ ಫಸಲು ಸಮೇತ ಬೀಳ್ತದೆ ಕೆಳಗಡೆ. ಅದಕ್ಕೋಸ್ಕರ ಆ ಫಸಲು, ಕಾಫಿ, ಮೆಣಸು, ಏಲಕ್ಕಿ ಏನು ಹೊಸ ಬೆಳೆದಂಥ ಬೆಳೆಗಳು ಅಂಥ ಬೆಳೆಗಳನ್ನು ತಂದು ಇಲ್ಲಿ ಇಟ್ಟು ಪೂಜೆ ಮಾಡಿಸಿ ವರ್ಷಕ್ಕೊಂದ್ಸತಿ ಮಾಡಿಸೋಕಂಥದ್ದು ಇಲ್ಲಿ ಆ ಸ್ವಲ್ಪ ಭತ್ತ ಎಲ್ಲದು.
ಭತ್ತ
ಆಮೇಲೆ ಅವರು ಆ ಜಮೀನನ್ನ ಆಮೇಲೆ ಕಟಾವಿಗೆ ಹೋಗೋಂಥದ್ದು ಇಲ್ಲಿ ಆ ಸಂಪ್ರದಾಯ. ಇಲ್ಲಿ ಎಲ್ಲ ಇದೀಗ ಎಲ್ಲ ಮೂಲೆ ಮೂಲೆ ರಾಜ್ಯದಿಂದನೂ ಬರ್ತಾರೆ ಆ ಥರದ್ದು ಒಂದು ಈ ಕೂಡಿಗೆ ಇದಕ್ಕೆ ದೃಷ್ಟಿ ಹೊಡೆಯುವಂಥದ್ದು.
ಸುಮಾರು ಎಷ್ಟು ವರ್ಷದಿಂದ ಇಲ್ಲಿ ಇದು ನಡೀತಾ ಇದೆ?
ಸುಮಾರು ಪುರಾತನ ಕಾಲದಿಂದ ಯಾರಿಗೂ ಇಲ್ಲಿ ಇತಿಹಾಸ ಇದು ಹಿಂದೆ ನಾವು ತಲೆಮಾರು ತಲೆಮಾರು ಕಳೀತಲೇ ಬರ್ತಿದೆ. ಇದು ಯಾರಿಗೂ ಗೊತ್ತಿಲ್ಲ ಈ ನಡೆದಿರೋದು.
ಹರಕೆಗಳೆಲ್ಲ ನೆರವೇರಿದೆಯಾ?
ಅದೇನು ಆಗಿದೆ ಆಗಿದೆ ಇಲ್ಲಿ ಖಂಡಿತ. ಈಗಾಗಲೇ ನೋಡ್ತೀರಿ ಎಷ್ಟೋ ಸಾವಿರಾರು ಜನ ಇಲ್ಲಿ ಬರೋಂಥದ್ದು. ಇದು ಒಂದು ಯಾವುದೇ ಒಂದು ಮಾಡಿದ ಕೆಲಸ ಇಲ್ಲಿ ಖಂಡಿತ ಇದಾಗ್ತದೆ. ಆಮೇಲೆ ಒಂದು ಹೊಸ ಮನೆ ಕಟ್ಟಿದ್ರು ಅಷ್ಟೇ, ಆ ಮನೆ ಮಾಡಿದ್ರೆ ಮನೆ ಮೇಲೆ ಕಂಡು ಬೀಳ್ತದೆ. ಅದಕ್ಕೆಲ್ಲ ಆ ಥರದ ಮನೆ ಜಾಗದ ಮೇಲೆ ನಾಲ್ಕು ದಿಕ್ಕಿನ ಮಣ್ಣು ತಂದು ಅದೆಲ್ಲ ಪೂಜೆ ಮಾಡೋದು, ಹೊಸ ಮನೆಗೂ ಪೂಜೆ ಮಾಡೋಂಥ ಕೊಡೋಂಥ ಈ ಸ್ಥಳದಲ್ಲಿ ಇದು ಮಾಡ್ತಾ ಬರ್ತೀವಿ.
ಏನ್ ಅನ್ಕೊಂಡು ನಡೆಯುತ್ತೆ ಇಲ್ಲಿ.
ಹೌದೌದು. ನಾವು ಏನು ಒಂದು 65 ಕುಟುಂಬ ಇದ್ದೀವಿ. 65 ಕುಟುಂಬನೂ ಸಹ ಇಲ್ಲೇನು ಈಗಾಗಲೇ ನೋಡಿದ್ರಿ ಆ ದೃಷ್ಟಿ ಒಡೆಯೋದು ಆ ಥರದ್ದು ಒಂದು ಮಾಡ್ತಾ ಬರ್ತದೆ.
ಹಿಂದೆ ನಿಮ್ ಪೂರ್ವಜರು ನಡ್ಸ್ಕೊ ಬಂದಿದ್ದು, ನೀವು ಕಂಟಿನ್ಯೂ ಮಾಡೋದು.
ಹೌದೌದು, ನಮ್ಮ ಅಜ್ಜ ಅಜ್ಜರ ಕಾಲದಿಂದನೂ ಬಂದಂಥದ್ದು ಈಗಲೂ ಅದೇ ಥರ ಮುಂದುವರ್ಸ್ಕೊಂಡು ಹೋಗ್ತಾ ಮಾಡ್ತಾ ಇದ್ದೀವಿ.
ನಮ್ಮ ತಾಯಿ ಹೇಳ್ತಾ ಇದ್ರು, ಮನುಷ್ಯರು ಕಣ್ಣಿಗೆ ಕಲ್ಲು ಸಿಡಿಯುತ್ತೆ ಅಂತೇಳಿ. ಹಾಗಾಗಿ ಒಂದಷ್ಟು ದೃಷ್ಟಿನ ತೆಗೆಸ್ಲಿಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಚಿಕ್ಕಮಗಳೂರು ತಾಲೂಕಲ್ಲಿ ಇರ್ತಕ್ಕಂಥ ಮೂಡಿಗೆರೆ ಕೂಡಿಗೆ ಗ್ರಾಮಕ್ಕೆ ಬಂದಿದ್ದೇವೆ. ಭಾರಿ ವಿಶೇಷ. ಹಾಗಾಗಿ ನೋಡಿ ಸಾವಿರಾರು ಜನ ಬಂದಿದ್ದಾರೆ ಆಗಲೇ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಸುತ್ತ ಕಾರ್ಗಳು ನೋಡಿ.
ಇಲ್ಲಿನ ವಿಶೇಷತೆ ಹೇಳ್ತೀರಾ?
ವಿಶೇಷತೆ ಇಲ್ಲಿನ ಜನಕ್ಕೆ ಲೋಕಲ್ ಅವ್ರಿಗೆ ಕೇಳಬೇಕು. ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಾವು ಇಲ್ಲಿಗೆ ಒಳ್ಳೇದಾಗುತ್ತೆ ಅಂತೇಳಿ ಇಡೀ ಫ್ಯಾಮಿಲಿ ಬಂದಿದ್ದೀವಿ. ಇವರು ನನ್ನ ಧರ್ಮಪತ್ನಿ, ಅವರು ನನ್ನ ಮಗ ಲೋಕಜಿತ್ ಗೌಡ.
ಇಲ್ಲಿಗೆ ಬಂದು ಪೂಜೆ ಮಾಡಿಸಿ ಕರ್ಪೂರ ಹಚ್ಚಿದ್ರೆ ಕಷ್ಟಗಳೆಲ್ಲ ಕರ್ಪೂರದಂತೆ ಕರಗ್ತವಂತೆ. ನದಿ ದಡದಲ್ಲಿ ಮರಳಿನ ಗುಡ್ಡೆ ಮಾಡಿ ಪತ್ರೆ ಹಾಗೂ ಕಾಡು ಜಾತಿಯ ಹೂಗಳು ಮತ್ತು ನಿಂಬೆಹಣ್ಣು, ಅರಿಶಿನ ಕುಂಕುಮ ಹಾಕಿ ಮಣ್ಣಿನ ಮಡಕೆ, ಬಣ್ಣದ ಮಂಡಕ್ಕಿ, ವಿಳೆದೆಲೆ, ಬಾಳೆಹಣ್ಣು, ತೆಂಗಿನಕಾಯಿಗಳಿಂದ ವಿಶೇಷವಾದ ಪೂಜೆ ಮಾಡ್ತಾರೆ. ಮಾಟ ಮಂತ್ರಕ್ಕೆ ತಡೆ ಒಡೆಯಲು ಕೆಲವೊಮ್ಮೆ ಪ್ರಾಣಿ ಬಲಿಯನ್ನು ಕೊಡ್ತಾರೆ. ಪೂಜೆಯ ಮುನ್ನ ಮೊಟ್ಟೆ, ಅಕ್ಕಿ ತುಂಬಿದ ಮಡಿಕೆ, ನಿಂಬೆಹಣ್ಣನ್ನು ಬಂದವರಿಗೆ ಮಂತ್ರಿಸಿ ಅದೇ ದಡದಲ್ಲಿ ಒಡೆದು ಹಾಕ್ತಾರೆ. ಇಲ್ಲಿನ ಪೂಜೆಗೆ ರಾಜ್ಯ ಹೊರ ರಾಜ್ಯದಲ್ಲಿ ವಿಶೇಷವಾದ ಸ್ಥಾನವಿದೆ. ಹರಕೆ ಕಟ್ಟಿದ ಭಕ್ತರು ಮುಂದಿನ ವರ್ಷ ಬಂದು ತಮ್ಮ ತಮ್ಮ ಹರಕೆ ತೀರಿಸಿ ಹೋಗ್ತಾರೆ. ರಾಜ್ಯದ ಎಲ್ಲ ಭಾಗದ ಜನ ಸೇರಿದಂತೆ ಹೊರ ರಾಜ್ಯದ ಸಾಕಷ್ಟು ಜನ ಇಲ್ಲಿಗೆ ಭಕ್ತರು. ಇದು ರಾಮಲಕ್ಷ್ಮಣ ಆಂಜನೇಯ ದೇವಸ್ಥಾನ.
ಏ ಇರು ಮಗ.
ನಾನು ಬಿಡ್ಬೇಕು.
ಚಿಕ್ಕಮಗಳೂರು.
ಮಂಜುನಾಥ್, ಚಿಕ್ಕಮಗಳೂರು.
ಸ್ವಾಮಿ ಭೂಮಿ ತಮೇಶ್ವರ ಸೂರ್ಯಚಂದ್ರ ಶಿವ ಪರಸ ಪ್ರಕಾರವಾಗಿ ಪರಿಹಾರ. ಸ್ವಾಮಿ ತಿರುಪತಿ ತಿಮ್ಮಪ್ಪ, ಉಡುಪಿ ಕೃಷ್ಣಪ್ಪ, ವಡ್ಡಿ ಜಗನ್ನಾಥ, ಕಾಶಿ ವಿಶ್ವನಾಥ ನಿಮ್ಮಪ್ಪನ ಪ್ರಕಾರವಾಗಿ ಪರಿಹಾರ. ಸ್ವಾಮಿ ಗೌರಿ ಸ್ವಾಮಿ ಗೌರಿ ಸಿದ್ಧ ವಸಂತ ಪರಮೇಶ್ವರ ಪ್ರಕಾರವಾಗಿ ಪರಿಹಾರ. ಸ್ವಾಮಿ 3 ಕೋಟಿ ಮುನಿಗಳ 6 ಕೋಟಿ ಋಷಿಗಳ 9 ಕೋಟಿ ಋಷಿಗಳ ಪ್ರಕಾರ.
ಸ್ವಾಮಿ ಭಗವಂತ ಕಲ್ಲೇಶ್ವರ ಮಲ್ಲೇಶ್ವರ ಬಾತು ಬಳಿಕೆ ದೇವರ ದೊಡ್ಡ ಕೇಶಮಾರ ರಾಮ ಲಕ್ಷ್ಮಣ ಸೀತಾಂಜನೇಯ ತಡಿ ಬುಟಿ ಗಾಳಿ ಗರೋ ಆಚಾರಗಳಿದ್ದು ಪರಿಹಾರ ಸಾವಿರ ಬಿಡ್ತಾನೆ, ಸಾವಿರ ಬಿಡ್ತಾನೆ, ಬಿಡ್ತಾನೆ, ಸಾವಿರ ಬಿಡ್ತಾನೆ. ಸ್ವಾಮಿ ಭಗವಂತ
ಸ್ವಾಮಿ ಭಗವಂತ ಅಲ್ಬೇರ ಮಣಿವೀರ ರಾಮ ಲಕ್ಷ್ಮಣ ಸೀತಾದೇವಿ ಗಂಗದೆ ಗಣಪತಿ ಸಾರಥಿ ಯಾವುದೇ ತಡೆ ಆಚಾರ ಪರಿಹಾರ ಬಿಡ್ತಾನೆ.
ಬಿಡ್ತು.
ಬಿಡ್ತಾನೆ.
ಬಿಡ್ತು. ಬಿಡ್ತು, ಬಿಡ್ತು.
ಮಗಳ, ಹೇಳು ಮಗಳ.
ಹೇಳು. ಬಿಡ್ತು.
ಭಗವಂತ ರಾಮ ಲಕ್ಷ್ಮಣ ಸೀತಾದೇವಿ
ಏನೇನಿದು?
ನಾನು ನಿಂತಿರೋದು ಕರೆಕ್ಟ್ ಇದೆಯಾ? ಈ ಕಡೆ ಬರು.
ಕಡಲೆಕಾಳು, ಹೆಸರುಬೇಳೆ, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಕಾಳು. ಇದು ರಾಮಲಕ್ಷ್ಮಣ ಆಂಜನೇಯ ದೇವಸ್ಥಾನ. ಒಟ್ಟಾರೆ ಆಧುನಿಕತೆ ಎಷ್ಟು ಮುಂದುವರೆದ್ರೇನು, ಆದರೆ ಜನ ಮಾಟ ಮಂತ್ರಕ್ಕೆ ಹೆದರಿ ಎಲ್ಲೆಲ್ಲಿಂದಲೋ ಬಂದು ಅವರ ಕಷ್ಟಗಳನ್ನು ಕಡಿಮೆ ಮಾಡಿಕೊಳ್ಳುತ್ತಿದ್ದಾರೆ. ಮಾಟ ಮಂತ್ರ ವಾಮಾಚಾರದಂಥ ದುಷ್ಟಶಕ್ತಿಗಳು ಇದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಗುಡ್ಡದ ಒಳಗಿನಿಂದ ಹರಿಯುವ ಹಳ್ಳ ಹೇಮಾವತಿ ನದಿಯೊಂದಿಗೆ ಸೇರಿ ಜನರ ಕಷ್ಟ ನೋವುಗಳಿಗೆ ಮುಕ್ತಿ ಹಾಡಿದೆ. ಈ ನಂಬಿಕೆ ಹೀಗೆ ಮುಂದುವರಿಯಲಿ ಅನ್ನೋದು ನಮ್ಮ ಆಶಯ.
ಎಲ್ಲ ಸೇರಿ ಬಲದಿಂದ ಮೂರ್ತಿ.
ನಿಂದಾಯ್ತಾ ಮಗಳ?
ಸ್ವಾಮಿ ಭಗವಂತ ಈಶ್ವರ.
ಯಾವ ವಿಚಿತ್ರ ಇಲ್ಲೇ ಮಾಡಿ ಸಂಜೆ ತನಕ ನಡೀತಂತೆ ಇವತ್ತು.
ನಡೆಯುತ್ತೆ.
ಹಾ, ಹೇಳು. 500.
ಅಲ್ಲಿ ಹೋಗಿದ್ದೆ ಮೇಲೆ.
ಬಂದ್ಬಿಡಿ ಬೇಗ.
ಸೀದಾ ಅಲ್ಲಿಂದ ಹೊರಟಿ ಆನ್ the way ಬರ್ತಾ ಕಾಫಿ ಕುಡಿದು ಚಿಕ್ಕಮಗಳೂರು ಬಂದ್ವಿ. ಮನೆಗೆ ಬಂದು ನೆಕ್ಸ್ಟ್ ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆದು ಪ್ರಸಾದ ತೊಗೊಂಡು ಊಟ ಮಾಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.